ಹಲೋ, ಹಾಯ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಸೋಮವಾರದ ಲಾಗ್ ಆಗಿರುತ್ತೆ. ಬೆಳಿಗ್ಗೆ 5:30ಗೆ ಎದ್ದು ಸಗಣಿ ಎಲ್ಲ ಸಾರಿಸ್ಬಿಟ್ಟು ಒಂದು ರಂಗೋಲಿ ಹಾಕ್ತೀನಿ. ಯಾರ್ಯಾರಿಗೆ ಸಗಣಿ ಸಾರಿಸೋದು ಅಂದರೆ ಇಷ್ಟ, ರಂಗೋಲಿ ಹಾಕೋದಂದರೆ ಇಷ್ಟ, ಕಮೆಂಟ್ ಮಾಡಿ. ಮಕ್ಕಳಿದ್ರೆ ಬೇಗ ಸಾರ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಅವ್ರು ಎದ್ದೇಳೋದ್ಕಿಂತ ಮುಂಚೆಗೇನ ಸಗಣಿ ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಹಾಕ್ತೀನಿ. ಆಮೇಲೆ ಹಾಲು ತಂದುಬಿಟ್ಟು ಇಲ್ಲಿ ಟೀ ಕಾಸೋಕ್ಕೆ ಇಟ್ಟಿದ್ದೀನಿ. ಟೀ ಕಾಸೋಕೆ ಇಟ್ಟು ಅವ್ರಿಗೆಲ್ಲ ಟೀ ಕಾಸಿಕೊಟ್ಟಿದ್ದಾದಮೇಲೆ ನಾನು ಒಂದು ಲೋಟ ಬಿಸಿನೀರು ಕಾಸ್ಕೊಂಡು ಕುಡಿದು ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಇಲ್ಲಿ ದೇವ್ರ ಗುಡಿಗೆ ದೇವ್ರ ಸಾಮಾನೆಲ್ಲ ತೊಳೆದಿದ್ನಲ್ಲ, ಅವೆಲ್ಲ ಒರೆಸಿಟ್ಕೊಬಿಟ್ಟು, ಹಳೆ ಹೂವೆಲ್ಲ ಇರುತ್ತಲ್ಲ ಅದನ್ನೆಲ್ಲ ತೆಗೆದು ನೀಟಾಗಿ ದೇವ್ರ ಗುಡಿ ಎಲ್ಲ ಒರೆಸಿ ಇಟ್ಕೊತೀನಿ. ಆಮೇಲೆ ನಮ್ಮ ಮನೆ ಹತ್ರನೇ ನಾವು ಹೂವಿನ ಗಿಡ ಇಟ್ಟಿದ್ದೀವಲ್ವ, ಆ ಹೂವಿನ ಗಿಡದಲ್ಲೇ ಎಲ್ಲ ಹೂವು ಎಲ್ಲ ಕಿತ್ಕೊಂಡು, ನಾವೇನು ವಾರ ವಾರ ದುಡ್ಡಿಗೇನು ಹೂವು ತರೋಕೆ ಹೋಗೋದಿಲ್ಲ. ಯಾಕೆಂದರೆ ಮನೆ ಹತ್ರನೇ ಒಂದೆರಡು ಗಿಡ ಇಟ್ಕೊಂಡ್ರೆ ಹೂವು ಮಸ್ತಾಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಮನೆ ಹತ್ರನೇ ಇಟ್ಕೊಂಡಿದ್ದೀವಿ. ಅದರಲ್ಲೇ ಹೂವು ಎಲ್ಲ ಬಿಡಿಸ್ಕೊಂಡು ನಮ್ಮ ಅಕ್ಕವ್ರಿಗೆ ಕಟ್ಟೋಕ್ಕೆ ಕೊಟ್ಟೆ, ಅವರು ಕಟ್ಕೊತಾಯಿದ್ರು. ಆಮೇಲೆ ನಾನು ಬಂದ್ಬಿಟ್ಟು ದೇವ್ರ ಮನೆಯಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಹೂವು ಇಟ್ಬಿಟ್ಟು ಪೂಜೆ ಮಾಡಿದೆ. ಪೂಜೆ ಎಲ್ಲ ಮುಗಿದಿದ್ದಾದಮೇಲೆ ತಿಂಡಿಗೆ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಅನ್ನ ಕುಗ್ಗಕ್ಕೆ ಇಟ್ಟಿದ್ದಲ್ವ, ಹಂಗಾಗಿ ಫ್ರೈಡ್ ರೈಸ್ ಮಾಡೋಣ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಫ್ರೈಡ್ ರೈಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಬಿಟ್ಟು ಅದರೊಳಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಎಲೆಕೋಸು, ಕ್ಯಾರೆಟು, ಹುರುಳಿಕಾಯಿ ಎಲ್ಲ ಕಟ್ ಮಾಡಿಟ್ಟಿರ್ತೀವಲ್ಲ ಅದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಂದು ಸ್ಪೂನ್ ಪೆಪ್ಪರ್ ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಂಡು, ಇಲ್ಲಿ ಅನ್ನ ಆರಕ್ಕೆ ಇಟ್ಕೊಂಡಿದ್ವಲ್ಲ ಆ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸೋಯಾ ಸಾಸ್ 2 ಸ್ಪೂನು, ವಿನೆಗರ್ 1 ಸ್ಪೂನ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಮನೆಗೆ ಜಾಸ್ತಿ ಜನ ಇರೋದ್ರಿಂದ ನಾವು ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀವಿ ಸೋಯಾ ಸಾಸ. ಫ್ರೈಡ್ ರೈಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಮಾಡಿದ್ದು ನಮ್ಮ ಮನೆಗೆ ನಾವು ಫ್ರೈಡ್ ರೈಸು. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಈ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ದೀರಾ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಲಾಗು ಕೂಡ ಇಷ್ಟೇ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.